ಬಸವರಾಜ್ ಯಲ್ಲಪ್ಪ ನವಲ್ಗುಂದ್, ಸಂಚಾಲಕರು, ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಸಹಾಯಕ ಚಳವಳಿ ಮುಂಡರಗಿ, ಗದಗ, ಹುಬ್ಬಳ್ಳಿ, ಬೆಂಗಳೂರು, ಮಧುರೆ, ರಾಮೇಶ್ವರ, ಕನ್ಯಾಕುಮಾರಿವರೆಗೂ ನಾವೇನೈತಂದ್ರೆ 19ನೇ ತಾರೀಕು ಅಕ್ಟೋಬರ್ರಂದು ನಾವು ಈ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನು, ಜನಕಲ್ಯಾಣ ಯಾತ್ರೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಆ ಪ್ರತಿಭಟನೆ ನಿಮಿತ್ತ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಗವರ್ನರಿಗೆ ಮತ್ತು ಚೀಫ್ ಅಡ್ಮಿನಿಸ್ಟ್ರೇಟರ್ಗೆ ನಾವೇನಿತ್ತಂದ್ರೆ ನಮ್ಮ ವಿವಿಧ ಬೇಡಿಕೆಗಳಾದ ಒಂದು ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ, ಎರಡು ಆಶ್ರಯ ಮನೆ, ಮೂರು ರಾಷ್ಟ್ರೀಯ ಹೆದ್ದಾರಿ, ನಾಲ್ಕು ಪ್ರೌಢಶಾಲೆ, ಐದು ಅತಿಥಿ ಉಪನ್ಯಾಸಕರ ಕಾಯಂಗೊಳಿಸುವುದು, ಪದವಿ ಪೂರ್ವ ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸುವುದು, ಬಗರ್ ಹುಕುಂ ಹಕ್ಕುಪತ್ರ ಕೊಡುವುದು ಮತ್ತು PTCL act 1978ನ್ನು ಪುನರ್ಸ್ಥಾಪನೆ ಮಾಡುವುದು, ಹೀಗೆ ಹಲವಾರು ಬೇಡಿಕೆಗಳನ್ನು ಆಗ್ರಹಿಸುತ್ತಾ ಬಂದಿದ್ದೇವೆ. 14 ವರ್ಷ ಆಗ್ರಹಿಸುತ್ತಾ ಬಂದರೂ ಕೂಡ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ. ಹಾಗಾಗಿ ಈಗಾಗಲೇ ನಾವು ಮುಂಡರಗಿಯಿಂದ ಕಾಶ್ಮೀರದವರೆಗೆ ಜನಕಲ್ಯಾಣ ಯಾತ್ರೆಯನ್ನು ಮಾಡಿದ್ದೇವೆ. ಈಗ 19ನೇ ತಾರೀಕು ಅಕ್ಟೋಬರ್ರಂದು ನಾವು ಎರಡನೇ ಜನ ಕಲ್ಯಾಣ ಯಾತ್ರೆ ಮುಂಡರಗಿಯಿಂದ ಏನಂತಂದ್ರೆ ಕನ್ಯಾಕುಮಾರಿವರೆಗೂ ಮಾಡ್ತಾ ಇದ್ದೇವೆ.
Okay sir.